ಈಗ ವೀರ ಸಿಂಧೂರ ಲಕ್ಷ್ಮಣನ ಪದಗಳನ್ನು ನಾವು ಹಾಡ್ತೇವೆ. ಹುಟ್ಟಿದ್ರೆ ಹುಟ್ಟಬೇಕಂತ ಮಗ ಅಂತ ಅವ್ನ ಕತಿ ನೀವು ಕೇಳಬೇಕಂತೇಳಿ ನಿಮ್ಮಲ್ಲಿ ಕಳ್ಕಳಿಂದ ಬೇಡ್ಕೊಂಡು ಆ ರಿವಾಜ್ ಪದ ನಿಮ್ಗೆ ಚಾಲು ಮಾಡಿ ತೋರಿಸ್ತೇವೆ.
ತಗದೇಳುವೆ ಒಂದೇ ಸಾರ ಚೀತಿಟ್ಟ ಕೇಳರಿಯಲ್ಲಾರ.
ತಗದೇಳುವೆ ಒಂದೇ ಸಲ ಚೀತಿಟ ಕೇಳರಿ ಎಲ್ಲಾರ.
ತಗದೇಳುವೆ ಒಂದೇ ಸಾರ ಚೀತಿಟ್ಟ ಕೇಳರಿಯಲ್ಲಾರ.
ತಗದೇಳುವೆ ಒಂದೇ ಸಲ ಚೀತಿಟ ಕೇಳರಿ ಎಲ್ಲಾರ.
ಸಿಂಧೂರಾಗ ಹುಟ್ಟಿ ಲಕ್ಷ್ಮ ಬೆಳೆದನೋ ಬಪ್ಪರೆ ಗಂಭೀರ, ದೇಶಕ್ಕೆಲ್ಲ ಆದನು ಜಾವೀರ, ಬ್ಯಾಡ ಕರೆ ತಮ್ಮ ತಂದೆ ಇಂದ್ರ.
ಹೌದಾ? ಬ್ಯಾಡ ಕರೆ ತಂದಿ ಇಂದ್ರ,
ಬ್ಯಾಡ ಕರೆ ತಮ್ಮ ತಂದೆ ಇಂದ್ರ.
ಬ್ಯಾಡ ಕರೆ ತಮ್ಮ ತಂದಿ ಇಂದ್ರ.
ಜತ್ಯವ್ರ ಕೂಡ ಇರಸೆ ತೊಟ್ಟ ಪೂರ, ಬಿಟ್ಟ ಹೊಂಟನು ತನ್ನ ಊರ.
ಜತ್ಯಾರ್ ಕೂಡ ಇರಸೆ ತೋಟನ ಬಿಟ್ಟ ಹೊಂಟನು ತನ್ನ ಊರ.
ಜತ್ಯವ್ರ ಕೂಡ ಇರಸೆ ತೊಟ್ಟ ಪೂರ, ಬಿಟ್ಟ ಹೊಂಟನು ತನ್ನ ಊರ.
ಜತ್ಯಾರ್ ಕೂಡ ಇರಸೆ ತೊಟ್ಟು ಪೂರ ಬಿಟ್ಟ ಹೊಂಟು ತನ್ನ ಊರ.
ಆರ ಮಂದಿ ಸಂಗಾಟಕರ ಕೊಂಡ ಮೆಟ್ಟ ಮಾಡ್ಯನು ಗೋರ, ಗಲಗಲಿ ಗುಡ್ಡದ ಸರವಾರ, ನಿಂತನು ಇಲ್ಲದ ದರಕಾರ.
ನಿಂತನು ಇಲ್ಲದ ದರಕಾರ,
ನಿಂತನು ಇಲ್ಲದ ದರಕಾರ.
ನಿಂತನು ಇಲ್ಲದ ದರಕಾರ.
ಗಗಗೂಜೊಬ್ಬ ಸೌಕಾರ, ಅವನಗೂಡ ಲಕ್ಷ್ಮ್ಯ ತೊಟ್ಟ ನೋಟ ಕರಾರ.
ಎಡೊಳಗ ಗೋಜ ಬಸವಕಾರ, ಅವನ ಕೂಡ ಲಕ್ಷ್ಮ್ಯ ತೋಟನು ತಕರಾರ.
ಎಡ್ಡೊಳಗ ಗೂಜೊಬ್ಬ ಸೌಕಾರ, ಅವನಗೂಡ ಲಕ್ಷ್ಮ್ಯ ತೊಟ್ಟ ನೋಟ ಕರಾರ.
ಎರಡೊಳಗ ಗೋಜ ಬಸವಕಾರ ಅವನ ಕೂಡ ಲಕ್ಷ್ಮ್ಯ ತೋಟನು ತಕರಾರ.
ತಾತಿನ ಬೇಕೆಂಬ ಆಸೆ ಇದ್ದಿದ್ದಿಲ್ಲ ತಾಯಿದ್ದು ಸಂಚಾರ, ರೂಪಾಯಿ ರೊಕ್ಕ ಸೂರಿ ಮಾಡಿದ್ದು ಚಮರ, ಅರಿಸಿಕೊಂಡ ಸುಖ ಬಿಟ್ರು ಬಡವರ.
ಅರಿಸಿಕೊಂಡ ಸುಖ ಬಿಟ್ಟು ಬಡವರ.
ಅರಿಸಿಕೊಂಡ ಸುಖ ಬಿಟ್ರು ಬಡವರ.
ಅರಿಸಿಕೊಂಡ ಸುಖ ಬಿಟ್ರು ಬಡವರ.
ಹಿಡಿಯಲಕ ಬಂದರು ಸಾಯಬರ, ಗುಂಡ ಬಡದ ಟೊಪ್ಪಿಗೆ ಬಿತ್ತೋ ದೂರ.
ಹಿಡಿಯಲಕ ಬಂದರು ಸಾಯಬರ, ಗುಂಡ ಬಡದ ಬಿದ್ದಿತು ತೆಪ್ಪಿಗೆ ನೆಲಕ.
ಹಿಡಿಯಲಕ ಬಂದರು ಸಾಯಬರ, ಗುಂಡ ಬಡದ ಟೊಪ್ಪಿಗೆ ಬಿತ್ತೋ ದೂರ.
ಹಿಡಿಯಲಕ ಬಂದರು ಸಾಯಬರ, ಗುಂಡ ಬಡದ ತೆಪ್ಪಿಗೆ ಬಿದ್ದಿತ ದೂರ.
ಮುರುಗೋಡ ತಾಲೂಕದಾಗ ಸಿಕ್ಕನೋ ಲಕ್ಷ್ಮ್ಯ, ಹಿಡದ್ರು ಸರ್ಕಾರದವರ, ಹಿಡ ತಂದ ತುರಂಗ ಹಾಕ್ಯಾರೋ ಪೂರ, ಆಗ ಸಿಟ್ಟ ಬೆಂಕಿ ಚಾರನಾದ.
ಆಗಸಿಕ ಬೆಂಕಿ ಚಾರನಾದ.
ಆಗ ಸಿಟ್ಟ ಬೆಂಕಿ ಚಾರನಾದ.
ಆಗಸಿಕ ಬೆಂಕಿ ಚಾರನಾದ.
ತುರಂಗ ಮುರಿದ ಬಂದನೋ ಚಾತುರ, ನೋಡರಿ ಅವ ಎಂತ ಎದಿಗಾರ.
ತುರಂಗ ಮುರಿದ ಬಂದನ ಚಾತುರ, ಅವ ಎಂತ ಎದಿಗಾರ ನೋಡೋಣ.
ತುರಂಗ ಮುರಿದ ಬಂದನೋ ಚಾತುರ, ನೋಡರಿ ಅವ ಎಂತ ಎದಿಗಾರ.
ತುರಂಗ ಬಂದನ ಚಾತುರ, ಅವ ಎಂತ ಎದಿಗಾರ ನೋಡಣ್ಣ.
ಅಣ್ಣ, ಅಣ್ಣ.
ಇತ್ತ ಬಂದ ವಿಪರೀತ ಮಾಡಿದನು ಮೆಟ್ಟ ಜಮಖಂಡಿ ಶಾರ, ಕೊಯ್ದನು ಇನ್ಸ್ಪೆಕ್ಟರ್ನ ಸೀರ, ತೀರಿಸಿಕೊಂಡು ಮನದನ ಅಹಂಕಾರ.
ತೀರಿಸಿಕೊಂಡು ಮನದನ ಅಹಂಕಾರ.
ತೀರಿಸಿಕೊಂಡು ಮನದನ ಅಹಂಕಾರ.
ತೀರಿಸಿಕೊಂಡು ಮನದನ ಅಹಂಕಾರ.
ಎಡ್ಡೊಳಗ ಗೂಜೊಬ್ಬ ಸೌಕಾರ, ತೆಗ್ಗಿನ ಕಂದಿತ್ತವಾಗಾದಾರ, ಸರ ಕರ್ಕ ತಿಳದ ಹೋತೋ ಪೂರ.
ಸರಕರ್ಕ ತಿಳಿದ ಹೋತು
ತೆಗ್ಗಿನಾಯ್ಕಂದಿತ್ತವಗಾದಾರ ಸರ ಕರ್ಕ ತಿಳದ ಹೋತು ಪೂರ.
ತೆಗಿನ ತಮಗಾದಾರ ಸರಕರ್ಕ ತಿಳದ ಹೋತೋ ಪೂರ.
ಅಂಜಿಕಾಕಿದರು ತೆಗ್ಗಿನಾಯ್ಕಗ ಬಂತೋ ಜೀವದ ಸುತ್ತ, ಹಿಡಿಯದಿದ್ದರೆ ಬಂತೋ ನಿನಗ ಘೋರ, ವತನ ನಿಂದು ಉಳಿವದಿಲ್ಲೋ ಚೂರ.
ವತನನಿಂದ ಉಳಿಯದಿಲ್ಲೋ ಚೂರ.
ವತನ ನಿಂದು ಉಳಿವದಿಲ್ಲೋ ಚೂರ.
ವತನನಿಂದ ಉಳಿಯೋದಿಲ್ಲೋ ಚೂರ.
ತೆಗಿನಾಯ್ಕ ಹಾಕಿದನೋ ಸರ, ಒಳಗಿಂದೊಳಗ ನಡಸ್ಯಾನೋ ಪೀತೂರ.
ತೆಗಿನಕ ಹಾಕಿದ ನೋವು ಸರ, ಒಳಗಿಂದೊಳಗ ನಡೆಸಿದಾನೋ ಪಿತರ.
ತೆಗ್ಗಿನಾಯ್ಕ ಹಾಕಿದನೋ ಸರ, ಒಳಗಿಂದೊಳಗ ನಡಸ್ಯಾನೋ ಪೀತೂರ.
ತೆಗಿನಕ ಹಾಕಿದ ನೋವು ಸರ, ಒಳಗಿಂದೊಳಗ ನಡೆಸಿದಾನೋ ಪಿತರ.
ಊಟದ ಸಾಮಾನೆಲ್ಲ ಕೊಟ್ಟ ಕಳಿಸ್ಯಾನೋ ಕೆಟ್ಟ ಕಾಲ ಗೋರ, ಹಳ ಬೊಬ್ಬ ಕಂಟ್ಯಾಗ ಡೊಗ್ಯಾನೋ ದೂರ, ಬಂದು ಕಬಾರ ಮಾಡಿದಾರ.
ಬಂದು ಕಪಾರ ಮಾಡಿದಾರ.
ಬಂದು ಕಬಾರ ಮಾಡಿದಾರ.
ಬಂದು ಕಪಾರ ಮಾಡಿದಾರ.
ಊಟಕ ಕುಂತಾರೋ ಎಲ್ಲಾರ, ಪಿತರ್ಗರ ಆಗಿ ವಾದೋ ಪಾರ.
ಊಟಕ ಕುಂತಾರೋ ಎಲ್ಲಾರ, ಪಿತರ ಮಾಡಿ ಹೋಗಿದಾನೋ ಹಳಬ.
ಊಟಕ ಕುಂತಾರೋ ಎಲ್ಲಾರ, ಪಿತರ್ಗರ ಆಗಿ ವಾದೋ ಪಾರ.
ಊಟಕ ಕುಂತಾರೋ ಎಲ್ಲಾರ, ಪಿತರಗಾರ ಆಗಿ ಹೋದ ಪೂರ.
ಹಳಬ ಒಗದ ಗುಂಡ ಲಕ್ಷ್ಮ್ಯಾಗ ಬಡದಿತೋ ಬಿದ್ದನೋ ಚಾತುರ, ನರ್ಸ ಸಾವ್ಯ ಆದಾರೋ ಗಾಬರಿ, ತೆಕ್ಕಿ ಬಡದ ಅಳತಾರೋ ಎಲ್ಲಾರ.
ತೆಕ್ಕಿ ಬಡದ ಅಳತಾರೋ ಎಲ್ಲಾರ.
ತೆಕ್ಕಿ ಬಡದ ಅಳತಾರೋ ಎಲ್ಲಾರ.
ತೆಕ್ಕಿ ಬಡದ ಅಳತಾರೋ ಎಲ್ಲಾರ.